ಬಾಗಲಕೋಟೆ ಜಿಲ್ಲೆಯ ಮುಧೋಳ ನಗರದ ಪೊಲೀಸ್ ಸಮುದಾಯ ಭವನದಲ್ಲಿ ಅಕ್ಟೋಬರ್ ಐದರಂದು ಬೆಳಗ್ಗೆ ಹತ್ತು ಗಂಟೆಗೆ ಹಿರಿಯ ನ್ಯಾಯವಾದಿ ಎಂ ಬಿ ಹಿರೇಮಠ ಅವರ ಐವತ್ತನೇ ವರ್ಷದ ವಕೀಲ ವೃತ್ತಿಯ ಸುವರ್ಣ ಮಹೋತ್ಸವ ಹಾಗೂ ಎಪ್ಪತ್ತೈದನೇ ವರ್ಷದ ಜನ್ಮದಿನದ ವಜ್ರ ಮಹೋತ್ಸವ ಕಾರ್ಯಕ್ರಮ ವಿಜೃಂಭಣೆಯಿಂದ ಜರುಗುವುದು ಎಂದು ನ್ಯಾಯವಾದಿಗಳಾದ L N Sunagad, L S Dhangi, K M Kangar ಅವರು ತಮ್ಮ ಕಾರ್ಯಾಲಯದಲ್ಲಿ ಸುದ್ದಿಗೋಷ್ಠಿ ಮೂಲಕ ಮಾಹಿತಿ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಅವರು ಮಾತನಾಡಿದ್ದು, ಹಿರಿಯ ನ್ಯಾಯವಾದಿ ಎಂ ಬಿ ಹಿರೇಮಠ ಅವರ ಐವತ್ತು ವರ್ಷಗಳ ಕಾಲ ಬೆಳಗಾವಿ, ವಿಜಯಪುರ, ಬಾಗಲಕೋಟೆ ಸೇರಿದಂತೆ ವಿವಿಧ ಜಿಲ್ಲೆಗಳ ನ್ಯಾಯಾಲಯಗಳಲ್ಲಿ ತಮ್ಮ ಕಕ್ಷಿದಾರರಿಗೆ ದಕ್ಷತೆ ಹಾಗೂ ಪ್ರಾಮಾಣಿಕವಾಗಿ ನ್ಯಾಯ ಒದಗಿಸುವ ಕಾರ್ಯವನ್ನು ಮಾಡಿದ್ದಾರೆ. ಇವರ ಮಾರ್ಗದರ್ಶನದಲ್ಲಿ ಸಾವಿರಾರು ಕಿರಿಯ ನ್ಯಾಯವಾದಿಗಳು ಹಿರಿಯ ನ್ಯಾಯವಾದಿಗಳಾಗಿ ಹೊರಹೊಮ್ಮಿದ್ದಾರೆ ಅಂತ ಹೇಳಿದರು. ಅದರಿಂದ ಇವರ ಅಭಿಮಾನಿಗಳು ಹಾಗೂ ಬಂಧು ಬಳಗದವರು, ನ್ಯಾಯವಾದಿ ಸಹೋದರರು ಅತಿ ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದು, ನಾಡಿನ ಜನರು ಹಾಗೂ ಗಣ್ಯಾತಿ ಗಣ್ಯರು ಭಾಗಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ನ್ಯಾಯವಾದಿಗಳಾದ A S Chandargi, R M Kudachi, V R Sonnad, A M Hiremath, S R Baligidad, Prakash Kamtar ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಮುಧೋಳದ ಹಲವು ವಕೀಲರಿಗೆ ವಕೀಲರ ವೃತ್ತಿಯ ಮಾರ್ಗದರ್ಶಕರಾಗಿ ಇರುವಂತಹ ಶ್ರೀಯುತ ಎಂ ಬಿ ಹಿರೇಮಠ್ ಹಿರಿಯ ನ್ಯಾಯವಾದಿಗಳು, ಇವರು ತಮ್ಮ ಒಂದು ವಕೀಲ ವೃತ್ತಿಯನ್ನ ಐವತ್ತು ವರ್ಷಗಳಿಂದ ಸತತವಾಗಿ ನಡೆಸಿಕೊಂಡು ಬಂದಿದ್ದು, ಅವರ ಒಂದು ಐವತ್ತು ವರ್ಷಗಳ ವಕೀಲ ವೃತ್ತಿಯಲ್ಲಿ ಹಲವು ಜಿಲ್ಲೆಗಳಲ್ಲಿ ಬಾಗಲಕೋಟೆ, ವಿಜಯಪುರ, ಬೆಳಗಾವಿ ಜಿಲ್ಲೆಗಳಲ್ಲಿ ಸೆಷನ್ಸ್ ಪ್ರಕರಣಗಳನ್ನು ನಡೆಸಿ, ಇನ್ನುಳಿದ ಪ್ರಕರಣಗಳನ್ನು ನಡೆಸಿ ಜನತೆಗೆ ನ್ಯಾಯವನ್ನ ದೊರಕಿಸಿಕೊಡುವಂತಹ ನಿಟ್ಟಿನಲ್ಲಿ ಕೆಲಸವನ್ನ ಮಾಡಿರ್ತಕ್ಕಂಥವರು. ಹೀಗಾಗಿ ಇವರ ಒಂದು ಐವತ್ತು ವರ್ಷದ ವಕೀಲ ವೃತ್ತಿಯ ಸುವರ್ಣ ಮಹೋತ್ಸವ ಹಾಗೂ ಎಪ್ಪತ್ತೈದನೇ ವರ್ಷದ ಜನ್ಮದಿನದ ವಜ್ರ ಮಹೋತ್ಸವ ಕಾರ್ಯಕ್ರಮವನ್ನ ಅವರ ಕುಟುಂಬದ ಎಲ್ಲ ಸದಸ್ಯರು, ಅಳೆಯಂದಿರು, ಮಕ್ಕಳು ಹಾಗೂ ಅವರ ಕಿರಿಯ ವಕೀಲರು, ಅವರ ಸ್ನೇಹಿತ ಮಿತ್ರರು ಹಾಗೂ ವಕೀಲರ ಸಂಘದ ಅಭಿಮಾನಿಗಳು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮಕ್ಕೆ ಪರಮ ಪೂಜ್ಯರುಗಳು ಹಾಗೂ ಗೌರವಾನ್ವಿತ ಜಿಲ್ಲಾ ನ್ಯಾಯಾಧೀಶರುಗಳು ಆಗಮಿಸುವವರಿದ್ದು, ಹೀಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಕರ್ನಾಟಕದ ಎಲ್ಲ ವಕೀಲ ಮಿತ್ರರು, ಅಭಿಮಾನಿಗಳು ಹಾಗೂ ಕರ್ನಾಟಕದ ಜನತೆ ಈ ಕಾರ್ಯಕ್ರಮಕ್ಕೆ ಬಂದು ಶುಭವನ್ನ ಹಾರೈಸಬೇಕಂತ ಹೇಳಿ ತಮ್ಮೆಲ್ಲರಿಗೂ ಕೂಡ ನಾನು ಮನವಿ ಪೂರ್ವಕವಾಗಿ ವಿನಂತಿಸಿಕೊಳ್ಳುತ್ತೇನೆ.
ದಿನಾಂಕ ಐದು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ನಮ್ಮ ವಕೀಲರ ಸಂಘದ ಹಿರಿಯ ನ್ಯಾಯವಾದಿಗಳಾದ ಶ್ರೀ ಎಂ ಬಿ ಹಿರೇಮಠ ವಕೀಲರ ಒಂದು ಅಭಿನಂದನಾ ಸಮಾರಂಭವನ್ನು ಹಮ್ಮಿಕೊಂಡಿದ್ದು, ಸದರಿ ಹಿರಿಯರು ಕಳೆದ ಐವತ್ತು ವರ್ಷಗಳಿಂದ ವಿಜಯಪುರ, ಬಾಗಲಕೋಟ್ ಇತ್ಯಾದಿ ಜಿಲ್ಲಾ ನ್ಯಾಯಾಲಯಗಳಲ್ಲಿ ದಕ್ಷ ರೀತಿಯಿಂದ, ಪ್ರಾಮಾಣಿಕತೆಯಿಂದ ತಮ್ಮ ವಕೀಲ ವೃತ್ತಿಯನ್ನ ಮಾಡಿದ್ದು, ಅದು ಅಲ್ಲದೆ ಅವರ ಆ, ವಕೀಲ ವೃತ್ತಿಯ ಅಡಿಯಲ್ಲಿ ಅನೇಕ ನ್ಯಾಯವಾದಿಗಳಿಂದ ಒಂದು ಉನ್ನತವಾದ ಸ್ಥಾನವನ್ನು ಅಲಂಕರಿಸಿದ್ದಾರೆ. ಸದರಿ ಅವರ ಅಭಿನಂದನಾ ಸಮಾರಂಭ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮಕ್ಕೆ ಅನೇಕ ಗಣ್ಯಾತಿ ಗಣ್ಯರು ಆಗಮಿಸುತ್ತಿದ್ದು, ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಿ ಶುಭ ಕೋರಬೇಕೆಂದು ಕೇಳ್ತಾರೆ.
ನನ್ನ ವೃತ್ತಿಯ ಗುರುಗಳಾದಂತಹ ಶ್ರೀ ಎಂ ಬಿ ಹಿರೇಮಠ್ ಹಿರಿಯ ನ್ಯಾಯವಾದಿಗಳು ಇವರು ಕಳೆದ ಐವತ್ತು ವರ್ಷಗಳಿಂದ ತಮ್ಮ ವಕೀಲ ವೃತ್ತಿಯನ್ನು ಮಾಡುತ್ತಾ ಬಂದಿದ್ದು, ಇವರು ಬಾಗಲಕೋಟ್, ವಿಜಯಪುರ್ ಹಾಗೂ ಬೆಳಗಾವಿ ಜಿಲ್ಲೆಗಳಲ್ಲಿ ಸೆಷನ್ಸ್ ನ್ಯಾಯಾಲಯಗಳಲ್ಲಿ ತಮ್ಮ ವಕೀಲ ವೃತ್ತಿಯನ್ನು ಮಾಡಿದ್ದು ಹಾಗೂ ಅದೇ ರೀತಿಯಾಗಿ ತಾಲೂಕಾ ನ್ಯಾಯಾಲಯದಲ್ಲಿಯೂ ವಕೀಲ ವೃತ್ತಿಯನ್ನು ಮಾಡಿದ್ದು, ಮುಧೋಳ ನ್ಯಾಯಾಲಯದಲ್ಲಿ ತಮ್ಮ ವೃತ್ತಿಯನ್ನು ಸತತವಾಗಿ ಮಾಡುತ್ತಾ ಬಂದಿದ್ದು, ಈ ವೃತ್ತಿ ರಂಗದಲ್ಲಿ ಅನೇಕ ಜನರಿಗೆ ತಮ್ಮ ವೃತ್ತಿಯ ದಕ್ಷ ಪ್ರಾಮಾಣಿಕತೆಯಿಂದ ಕಕ್ಷಿಗಾರರಿಗೆ ಒಂದು ನ್ಯಾಯವನ್ನು ಒದಗಿಸಿಕೊಟ್ಟಿದ್ದು, ಇವರ ವೃತ್ತಿಯಲ್ಲಿ ಇವರ ಮಾರ್ಗದರ್ಶನದಲ್ಲಿ ಹಲವಾರು ಕಿರಿಯ ನ್ಯಾಯವಾದಿಗಳು ಅವರ ಮಾರ್ಗದರ್ಶನವನ್ನು ಪಡೆದು ಹಿರಿಯ ನ್ಯಾಯವಾದಿಗಳಾಗಿದ್ದು ಹಾಗೂ ಹಲವಾರು ನ್ಯಾಯವಾದಿಗಳು ತಮ್ಮ ಆ, ಹಿರಿಯ ನ್ಯಾಯವಾದಿಗಳ ಮಾರ್ಗದರ್ಶನದಲ್ಲಿ ನ್ಯಾಯಾಧೀಶರಾಗಿದ್ದು, ಇವರ ಒಂದು ಐವತ್ತನೆಯ ವರ್ಷದ ವಕೀಲ ವೃತ್ತಿಯ ಸುವರ್ಣ ಮಹೋತ್ಸವವನ್ನು, ಅದೇ ರೀತಿಯಾಗಿ ಎಪ್ಪತ್ತೈದನೇ ವರ್ಷದ ಜನ್ಮದಿನದ ವಜ್ರ ಮಹೋತ್ಸವದ ಅಭಿನಂದನಾ ಸಮಾರಂಭವನ್ನು ಇದೇ ದಿನಾಂಕ ಐದು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಮುಧೋಳದ ಪೊಲೀಸ್ ಭವನದಲ್ಲಿ ಹಮ್ಮಿಕೊಂಡಿದ್ದು, ಈ ಸುಂದರ ಸಮಾರಂಭವನ್ನು ಅವರ ಆಫೀಸಿನ ಕಿರಿಯ ವಕೀಲರು ಹಾಗೂ ಅವರ ಕುಟುಂಬದ ಸದಸ್ಯರಾದಂತಹ ಮಕ್ಕಳು, ಮೊಮ್ಮಕ್ಕಳು, ಅಳಿಯಂದಿರು ಹಾಗೂ ವಕೀಲ ವೃತ್ತಿಯ ಅಭಿಮಾನಿ ಬಳಗದವರು, ವಕೀಲರ ಸಂಘದ ಎಲ್ಲ ವಕೀಲರು ಸೇರಿಕೊಂಡು ಒಂದು ಈ ಸುಂದರ ಸಮಾರಂಭವನ್ನು ಹಮ್ಮಿಕೊಂಡಿದ್ದು, ಈ ಸುಂದರ ಸಮಾರಂಭಕ್ಕೆ ಎಲ್ಲ ಗಣ್ಯಾತಿ ಗಣ್ಯರು, ಹಿರಿಯರು ಹಾಗೂ ನಗರದ ಎಲ್ಲ ಜನತೆಯು ಬಂದು ಪಾಲ್ಗೊಂಡು ಈ ಸುಂದರ ಸಮಾರಂಭವನ್ನು ಯಶಸ್ವಿಗೊಳಿಸಬೇಕಾಗಿ ನಾನು ಆತ್ಮೀಯವಾಗಿ ಸ್ವಾಗತವನ್ನು ಕೋರುತ್ತೇನೆ.